ಇನ್ನು ಕೋಲಾರದಲ್ಲಿ ಕೋಲಾರ ಕಾಂಗ್ರೆಸ್ನಲ್ಲಿ ಟಿಕೆಟ್ ಬಿಕ್ಕಟ್ಟು ಹಾಗೆ ಮುಂದುವರೆದಿದೆ. ಮುನಿಯಪ್ಪ ಕುಟುಂಬಕ್ಕೆ ಟಿಕೆಟ್ ಕೊಡ್ಲೇಬಾರದು ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರೆ. ಸ್ಪೀಕರ್ ಕಾರ್ಯದರ್ಶಿಗೆ ಕೋಲಾರ ಶಾಸಕರು ರಾಜೀನಾಮೆಯನ್ನ ಕೊಡೋದಕ್ಕೆ ಮುಂದಾಗಿದ್ದು, ಮೂವರು ಶಾಸಕರಿಂದ ಸ್ಪೀಕರ್ ಕಾರ್ಯದರ್ಶಿಗೆ ರಾಜೀನಾಮೆಯನ್ನ ನೀಡಿದ್ದಾರೆ. ಕೆಲ ಹೊತ್ತಲ್ಲೇ ಬೆಂಗಳೂರಿಗೆ ಬರ್ತಿದ್ದಾರೆ ಸ್ಪೀಕರ್ ಖಾದರ್. ಸ್ಪೀಕರ್ಗೂ ರಾಜೀನಾಮೆ ಪತ್ರವನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ ಶಾಸಕರು. ಈಗ ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಕೊಡೋದಕ್ಕೆ ಅವರು ವಿರೋಧವನ್ನ ವ್ಯಕ್ತಪಡಿಸಿ ಯಾವುದೇ ಕಾರಣಕ್ಕೂ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ರಾಜೀನಾಮೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸ್ಪೀಕರ್ ಕಾರ್ಯದರ್ಶಿಗೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಸ್ಪೀಕರ್ಗೂ ರಾಜೀನಾಮೆ ಪತ್ರ ಸಲ್ಲಿಸೋದಕ್ಕೆ ಶಾಸಕರುಗಳು ಮುಂದಾಗಿದ್ದು, ಮೂವರು ಶಾಸಕರು ಒಬ್ಬರು ಸಚಿವರು ಕೂಡ ಇಲ್ಲಿ ಈಗ ರಾಜೀನಾಮೆಯನ್ನ ಸಲ್ಲಿಸೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಯಾವುದೇ ಕಾರಣಕ್ಕೂ ಇಲ್ಲಿ ಟಿಕೆಟ್ ಅನ್ನ ಮುನಿಯಪ್ಪ ಅವರಿಗೆ ಅಳಿಯನಿಗೆ ಕೊಡ್ಲೇಬಾರ್ದು ಅನ್ನೋದು. ಈಗಾಗಲೇ ಮುನಿಯಪ್ಪ ಅವರ ಕಟ್ಟೆ ನಾವು ಗಮನಿಸ್ತಾ ಹೋಗೋದಾದ್ರೆ, ಮತ್ತೊಂದು ಕಡೆ ಅಭ್ಯರ್ಥಿಯಾಗಿ ಮಾಡೋದಾದ್ರೆ ನೀವು ನಮ್ಮ ಅಳಿಯನನ್ನೇ ಮಾಡಬೇಕು ಅಂತ ಹೇಳಿ AICC ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಫೋನ್ ಮಾಡಿ ಅವರು ಲಾಬಿಯನ್ನ ಮಾಡ್ತಾ ಇದ್ದಾರೆ. ಇಲ್ಲದಿದ್ರೆ ನಾನೇ ನನ್ನ ಸಚಿವ ಸ್ಥಾನಕ್ಕೂ ರಾಜೀನಾಮೆಯನ್ನ ಕೊಡ್ತೀನಿ ಅನ್ನುವಂತಹ ಈಗಾಗಲೇ ಒತ್ತಡವನ್ನ ಹೇರ್ತಾ ಇದ್ದಾರೆ. ದೊಡ್ಡ ಕಗ್ಗಂಟಾಗಿದೆ ಈಗ ಕೋಲಾರ ಕಾಂಗ್ರೆಸ್ನ ಟಿಕೆಟ್ ವಿಚಾರ. ಸಿಎಂ ಡಿಸಿಎಂಗೂ ಕೂಡ ಇದು ಕಗ್ಗಂಟಾಗಿ ಪರಿಣಮಿಸಿದೆ. ಈ ಹಿನ್ನೆಲೆಯಲ್ಲಿ ಒಂದಷ್ಟು ಟೆನ್ಷನ್ಗೂ ಕೂಡ ಕಾರಣ ಆಗಿರುವಂತದ್ದು. ಯಾವುದೇ ಕಾರಣಕ್ಕೂ ಕೈ ಟಿಕೆಟ್ ಅನ್ನ ನೀವು ಕೊಡೋದಾದ್ರೆ ಅದು ಮುನಿಯಪ್ಪ ವಾಳಿ ಅವರಿಗೆ ಕೊಡ್ಲೇಬಾರದು ಅನ್ನುವಂತಹ ಒಂದಷ್ಟು ವಿಚಾರವನ್ನ ಈಗಾಗಲೇ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಿಂದಿನ ಎಲೆಕ್ಷನ್ ಅಲ್ಲಿ ಸೋಲೋದಕ್ಕೆ ಅನೇಕ ಕಾರಣ ಆಗಿರುವಂತದ್ದು ಮುನಿಯಪ್ಪ ಅವರು. ಸೊ ಮತ್ತೆ ಅವರ ಅಳಿಯನಿಗೆ ಕೊಡ್ತಾ ಇದ್ದೀರಾ ಅಂತ ಹೇಳಿ ಆಕ್ರೋಶ ಕೂಡ ಈಗಾಗಲೇ ವ್ಯಕ್ತ ಆಗ್ತಾ ಇದೆ. ರಾಜೀನಾಮೆ ಬೆದರಿಕೆಯನ್ನ ಹಾಕಿದ್ದಾರೆ ಶಾಸಕರುಗಳು. ಜೊತೆಗೆ ಈಗಾಗಲೇ MLCಗಳು ಕೂಡ ಸ್ಪೀಕರ್ ಅವರ ಕಾರ್ಯದರ್ಶಿಗೆ ರಾಜೀನಾಮೆ ಪತ್ರವನ್ನ ಕೊಟ್ಟಿದ್ದಾರೆ. ಸ್ಪೀಕರ್ ಅವರಿಗೂ ಸಲ್ಲಿಸೋದಕ್ಕೂ ಕೂಡ ಮುಂದಾಗಿದ್ದಾರೆ. ಈಗಾಗಲೇ ಸಂಜೆ ಒಳಗೆ ಎಲ್ಲವೂ ಕೂಡ ಬಗೆಹರಿಯುತ್ತೆ ಅಂತ ಸಿಎಂ ಡಿಸಿಎಂ ಹೇಳಿದ್ದಾರೆ. ಬಟ್ ಇದು ಆ ರೀತಿಯಾಗಿ ಆಗತ್ತಾ? ಮನವೊಲಿಸುವಂತಹ ಪ್ರಯತ್ನದಲ್ಲಿ ಸಕ್ಸಸ್ ಆಗ್ತಾರಾ? ಭೈರತಿ ಸುರೇಶ್ ಅವರು ಬಂದು ಮನವೊಲಿಸುವಂತಹ ಪ್ರಯತ್ನವನ್ನ ಕೂಡ ಮಾಡಿದ್ರು. ಸ್ಟಿಲ್ ಇನ್ನೂ ಕೂಡ ಕಗ್ಗಂಟಾಗಿದೆ. ಅಭ್ಯರ್ಥಿ ಬದಲಾಗಬೇಕು, ಇಲ್ಲವಾದಲ್ಲಿ ರಾಜೀನಾಮೆ ಕೊಟ್ಟೇ ಕೊಡ್ತೀವಿ ಅಂತ ಕೋಲಾರ ರೆಬಲ್ಸ್ ಶಾಸಕರು ಹಾಗೇನೆ ಪರಿಷತ್ ಸದಸ್ಯರು ಹೇಳಿದ್ದಾರೆ.
ಕೊಟ್ಟಿದ್ದಾರೆ ಏನು ಸರ್?
ಸ್ಪೀಕರ್ ಆಫೀಸ್ ಒಳಗಡೆ ಹೋಗಿ ಬಂದ್ಮೇಲೆ ಮಾತಾಡ್ತೀನಿ.
ಸರ್, ಈಗ ನೀವು ಸಭಾಧ್ಯಕ್ಷರಿಗೆ UT Khader ಅವರಿಗೆ ಟೈಮ್ ಕೇಳಿದಿರಾ? ಎಷ್ಟು ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ ಏನು ಸರ್?
ನಮಗೆ ಟೈಮು UT Khader ಸಾಹೇಬರು ಮಂಗಳೂರಲ್ಲಿ ಇದ್ದಾರೆ, ಅವ್ರಿನ್ನ ಟೈಮ್ ಕೊಟ್ಟಿಲ್ಲ. ಮಂಗಳೂರು ಇದ್ದಾರೆ, ಅವರೇ ಬರ್ತೀನಿ ಅಂತ ಹೇಳಿದ್ರು.
ಸರ್, ಈಗ ತಮ್ಮ ಡಿಮ್ಯಾಂಡ್ ಏನು ಸರ್?
ಇಲ್ಲ, ನಾವು ಸ್ಪೀಕರ್ ಆಫೀಸ್ ಒಳಗಡೆ ಹೋಗಿ ಫಾರ್ಮೆಟ್ ತಗೊಂಡು ಆಚೆ ಬಂದು ನಿಮ್ಗೆ ಮಾತಾಡ್ತೀವಿ.
ಅಲ್ಲ ಸರ್, ಈಗ ಕೋಲಾರದ ವಿಚಾರವಾಗಿ ತಮ್ಮ ನಿಲುವೇನು ಸರ್?
ಇಲ್ಲ, ಕೋಲಾರ ವಿಚಾರವಾಗಿ ನಾವು ಕೇಳಿರುವಂತದ್ದು SC community ರೈಟ್ಗೆ ಟಿಕೆಟ್ ಕೊಡಿ ಅಂತ ಕೇಳಿದೀವಿ ಅಷ್ಟೇ.
ಬಟ್ ಅದು ಮುನಿಯಪ್ಪ ಅವರು ಸಾಂಪ್ರದಾಯಿಕವಾಗಿ ಲೆಫ್ಟ್ ಕೊಡ್ತಾ ಇದ್ದಾರೆ, ಈ ಬಾರಿನೂ ಲೆಫ್ಟ್ ಕೊಡಬೇಕು.
ಕೊಡ್ಲಿ, ಇನ್ನೊಂದ್ ಜಾಗದಲ್ಲಿ ಕೊಡ್ಲಿ, ಅವ್ರಿಗೆ ಕೊಡ್ಬೇಕಾ?
ಲೋಗೋ ಡೌನ್ ಮಾಡಿ ಎಲ್ಲ.
ಈ ದೇಶದಲ್ಲಿ ಯಾರು ಲೆಫ್ಟ್ ಇಲ್ವಾ? ಈ ರಾಜ್ಯದಲ್ಲಿ ಯಾರು ಲೆಫ್ಟ್ ಅವ್ರು ಇಲ್ವಾ?
ಲೋಗೋ ಡೌನ್ ಮಾಡೋಣ
ಬೇರೆ ಯಾರು ನಾಯಕರ ರಾಜ್ಯದವ್ರು ಇಲ್ಲ, ರಾಜ್ಯದಲ್ಲಿ ಲೆಫ್ಟ್ ಅವರು?
ಬಟ್ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು.
ಹೌದು, ನಮ್ಮ ವಾದ ಮುನಿಯಪ್ಪ ಅವ್ರ ಕುಟುಂಬಕ್ಕೆ ಕೊಡಬಾರ್ದು ಅಷ್ಟೇ, ಅವ್ರ ಕುಟುಂಬಕ್ಕೆ ಕೊಡಬಾರ್ದು. ಅವರಿಂದ ನಾವು ಜಾಸ್ತಿ ಅನುಭವಿಸಿದೀವಿ, ಈಗಲೂ ಅನುಭವಿಸ್ತಾ ಇದೀವಿ ಅವರಿಂದ.
ಏನಾಗಿದೆ ಸರ್?
ಇಲ್ಲ, ಅದಾಗಿರೋದು ಎಲ್ಲರಿಗೂ ಗೊತ್ತಿದೆ, ಮುಂಚೆ 10 ವರ್ಷಗಳಿಂದ ಗೊತ್ತಿದೆ. ಆಮೇಲೆ ಹೇಳ್ತೀವಿ, ಆಮೇಲೆ ಹೌದು, ಖಂಡಿತ ಮಾತಾಡಿದ್ದಾರೆ, ಎಲ್ರು ಮಾತಾಡಿದ್ದಾರೆ, ನೀವು ಮಾಡ್ತಾ ಇರೋ ನಿರ್ಧಾರ ತಪ್ಪು ಅಂತ ಹೇಳಿದ್ದಾರೆ. ಕೆಲವರು ಸ್ವಲ್ಪ ಬೇರೆ ತರನೂ ಮಾತಾಡಿದ್ದಾರೆ. ನಾವೇನ್ ಜೀವನ ಇಲ್ಲ, ರಾಜಕೀಯದಿಂದ ಏನ್ ಜೀವನ ಇಲ್ಲ, ರಾಜಕೀಯದಿಂದ ತಿನ್ನೋದಂತದೇನು ಇಲ್ಲ.
ಸರ್, ಈ ಕಡೆ ಈ ಕಡೆ ನೋಡಿ ಸರ್.
ಯಾರು ಏನ್ ಮಾತಾಡೋದು ಏನೇ ಮಾಡೋದು ನಮ್ಮ ನಿರ್ಧಾರದಲ್ಲಿ ನಾವಿರ್ತೀವಿ.
ಓಕೆ ಓಕೆ.
ಹೌದು.
ಸರ್, ರಾಜೀನಾಮೆನ ಅಂತಿಮನ ಸರ್? ರಾಜೀನಾಮೆನ ಅಂತಿಮನ ಸರ್? ರಾಜೀನಾಮೆನ ಅಂತಿಮನ?
ರಾಜೀನಾಮೆ ಕೊಡಬೇಕು ಅಂತೇಳಿ ಬಂದಿದ್ದೀವಿ. ಹೊರಟ್ಟಿಯವ್ರನ್ನ ಭೇಟಿ ಮಾಡಿ ರಾಜೀನಾಮೆ ಕೊಟ್ಟು ಬಂದು
ಈಗ ಮೂರು ಶಾಸಕರು ರಾಜೀನಾಮೆ ಕೊಟ್ರ?
ಮೂರು ಜನ ಶಾಸಕರು UT Khader ಅವ್ರನ್ನ ಸಂಪರ್ಕ ಮಾಡಿದ್ರು. ನಾನು ಮಂಗಳೂರಲ್ಲಿ ಇದ್ದೀನಿ ಅಂತ ಹೇಳಿದ್ರು. UT Khader ಅವ್ರಿಗೆ ನಾವು ಮಂಗಳೂರಿಗೆ ಬರ್ತಾ ಇದೀವಿ ಅಂತೇಳಿ 4 ಗಂಟೆ 10 ಗಂಟೆ ಫ್ಲೈಟ್, 4 ಗಂಟೆ 10 ಗಂಟೆ ಫ್ಲೈಟ್ ಇದು ಅವರಿಗೆ ಫ್ಲೈಟ್ ಟಿಕೆಟ್ಸ್ ಕಳಿಸಿದ್ದಾರೆ. ಈಗ UT Khader ಅವ್ರನ್ನ ಸಂಪರ್ಕ ಮಾಡ್ತಾ ಇದ್ದಾರೆ. UT Khader ಅವ್ರಿಂದ ಏನ್ ಮೆಸೇಜ್ ಬರುತ್ತೋ ನೋಡಿ ಅವ್ರು ಬರ್ತಾರೆ. ಸೆಕ್ರೆಟರಿ ಅವ್ರಿಗೆ ಕೊಟ್ಟರೆ ಅದು ಅಕ್ಸೆಪ್ಟ್ ಆಗೋದಿಲ್ಲ. ನಾವು ಇನ್ ಪರ್ಸನ್ ಕೊಡಬೇಕು. ಅದು ಪ್ರೊಸೀಜರ್ ಏನಿದೆ ಅಂತ ತಿಳ್ಕೊಳ್ತಾ ಇದ್ದಾರೆ. UT Khader ಅವ್ರಿಗೂ ಸಂಪರ್ಕ ಮಾಡ್ತಾ ಇದ್ದಾರೆ. ನಾನೇ MLC ರೀ, ನಾನು ಮತ್ತೆ ನಜೀರ್ ಅಹಮದ್ ಹೋಗ್ತಿದೀವಿ ಅಲ್ಲಿಗೆ. ನಮ್ ಡಿಮ್ಯಾಂಡ್ ಏನು ಅಂದ್ರೆ, ನಾವು ಏನು ಒತ್ತಾಯ ಮಾಡಿದೀವಿ AICCಗೆ, ಈಗ ನಾವು AICCಗೆ ಮತ್ತೆ KPCCಗೆ ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈಗಾಗಲೇ ನಾವು ಒತ್ತಾಯ ಮಾಡಿದೀವಿ. ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ.
ನೋಡಿ, ಈಗ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ನಾವು ಬಂದು ಮಾತಾಡ್ತೀವಿ, ನಾವು ಬಂದು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅವರ ಮಾತಿಗೆ ಗೌರವ ಕೊಟ್ಟು ಈಗ ಅವರನ್ನ ಭೇಟಿ ಮಾಡೋದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀವಿ.
ಡಿಮ್ಯಾಂಡ್ ಏನ್ ಸರ್ ಫೈನಲಿ ಏನ್ ಹೇಳ್ತೀರಾ ಹೈಕಮಾಂಡ್?
ನಾವು ನಮ್ಮ ಡಿಮ್ಯಾಂಡ್ ಇಷ್ಟೇ.
ಅವ್ರು ತುಂಬಾ ತುಂಬಾ ದೊಡ್ಡವರಿದ್ದಾರೆ, ತುಂಬಾ ಸೀನಿಯರ್ ಇದ್ದಾರೆ. ನಾನು ಅವರು ಅಷ್ಟು ಮಾತಾಡಕ್ ಆಗೋದಿಲ್ಲ. ನಾವೆಲ್ಲ ತುಂಬಾ ಬೇಜಾರಲ್ಲಿದ್ದೀವಿ. KH ಮುನಿಯಪ್ಪನವರಪ್ಪ ಅಂತ ಪ್ರತಿ ತಾಲೂಕಲ್ಲಿ ಎರಡೆರಡು ಗುಂಪು ಮಾಡ್ಕೊಂಡು ರಾಜಕಾರಣ ಮಾಡ್ಕೊಂಬಂದಿದ್ದು ಸಾಕಾಗಿದೆ. ಮತ್ತೆ ಅದಕ್ಕೆ ಅವಕಾಶ ಬೇಡ ಅನ್ನೋದು ನಮ್ಮ ಅಭಿಪ್ರಾಯ ಇದೆ.
ಮುನಿಯಪ್ಪ ಅಳಿಯನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಕೋಲಾರದ ಶಾಸಕರು ರೆಬೆಲ್ ಆಗಿದ್ದಾರೆ. ಕೋಲಾರ ಶಾಸಕರನ್ನ ಮನವೊಲಿಸ್ತೇನೆ, ಸಿಎಂ ಡಿಸಿಎಂ ಸಂಜೆ ಬೆಂಗಳೂರಿಗೆ ಬರ್ತಾರೆ, ಸಂಜೆ ಸಿಎಂ ಡಿಸಿಎಂ ಸಮ್ಮುಖದಲ್ಲೇ ಸಭೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಭೈರತಿ ಸುರೇಶ್.
ಕೋಲಾರ ಕೋಲಾರ ಲೋಕಸಭಾ ಟಿಕೆಟ್ಗೆ ಸಂಬಂಧಪಟ್ಟಂಗೆ ನಮ್ಮ ನಜೀರಣ್ಣ ಮತ್ತು ನಮ್ಮ ಅನಿಲ್, ನಮ್ಮ ಉಳಿದ ಶಾಸಕರುಗಳು 3 ಜನ ಕೆಳಮನೆ ಸದಸ್ಯರು ಅಸಮಾಧಾನರಾಗಿದ್ದಾರೆ ಅಂತೇಳಿ ನಂಗೆ ಗೊತ್ತಾಯಿತು. ಅದಕ್ಕೆ ಈಗ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು AICC general secretary ಅವರು, AICC ಅಧ್ಯಕ್ಷರು ನನಗೆ ಹೇಳಿದ್ದಾರೆ, ಅವರಿಗೆ ಸಮಾಧಾನ ಮಾಡಿ ಕರ್ಕೊಂಬನ್ನಿ, ಅವರಿಗೆ ಅಸಮಾಧಾನ ಆಗದೆ ರೀತಿಯಲ್ಲಿ ನಾವೆಲ್ಲ ಕೂತ್ಕೊಂಡು ಸೌಹಾರ್ದಯುತವಾಗಿ ಈ ಸಮಸ್ಯೆನ ಪರಿಹಾರ ಮಾಡೋಣ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ನಾನು.
ಶಾಸಕರ ರಾಜೀನಾಮೆ ಬೆದರಿಕೆಗೆ ಸಚಿವ ಮುನಿಯಪ್ಪ ಗರಂ ಆಗಿದ್ದಾರೆ. ಟಿಕೆಟ್ ಕೊಡದಿದ್ರೆ ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೀನಿ ಅಂತ ಹೇಳಿ ಬೆದರಿಕೆಯನ್ನ ಹಾಕಿದ್ದಾರೆ ಸಚಿವ ಮುನಿಯಪ್ಪ. ಸಚಿವ ಸ್ಥಾನ, ಶಾಸಕ ಸ್ಥಾನವೂ ಬೇಡ ಅಂತ ಹೇಳಿದ್ದಾರೆ ಮುನಿಯಪ್ಪ. 2019ರ ಲೋಕಸಭಾ ಚುನಾವಣೆಯಲ್ಲಿ ನಾನು ಸೋಲೋದಿಕ್ಕೆ ಇದೇ ರಮೇಶ್ ಕುಮಾರ್ ಅಂಡ್ ಟೀಮ್ ಕಾರಣ ಆಗಿದೆ. ಅವರು ಬಿಜೆಪಿ ಪರವಾಗಿ ಕೆಲಸ ಮಾಡಿದ್ರು, ಅವ್ರಿಗೆ congress ticket ಕೊಟ್ಟಾಗ್ಲೂ ನಾನು ಸುಮ್ನಿದ್ದೆ. ಈಗ ನನ್ನ ಅಳಿಯನಿಗೆ ಟಿಕೆಟ್ ಬೇಡ ಅಂತ ರಾಜೀನಾಮೆಯ ನಾಟಕ ಆಡ್ತಿದ್ದಾರೆ ಅಂತ ಆಪ್ತರ ಜೊತೆ ಕೆಎಚ್ ಮುನಿಯಪ್ಪ ಕಿಡಿಕಾರಿದ್ದಾರೆ. ಏನ್ ಮಾತನಾಡಿದ್ದಾರೆ ನೋಡೋಣ.
ಸಮಾಜ ಒಟ್ಟಾರೆ ನಾವು ಹೈಕಮಾಂಡ್ಗೆ ಬಿಡ್ತೇವೆ, ಅವ್ರೇನು ತೀರ್ಮಾನ ತಗೊಂಡ್ರೆ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಕಡೆ ಮಾತನ್ನು ಕೂಡ ಹೇಳಿದ್ದೀನಿ. ಸನ್ಮಾನ್ಯ ರಮೇಶ್ ಕುಮಾರ್ ಮತ್ತು ಅವರ ಸಂಗಡಿಗರು ಕೂಡ ಅದೇ ಮಾತನ್ನು ಹೇಳಿದ್ದಾರೆ. ಅದಾದಮೇಲೆ ಇದು ಹೊಸ ಬೆಳವಣಿಗೆ ಆಗಿದೆ. ಈ ಬೆಳವಣಿಗೆಯಲ್ಲಿ ನಂದೇನು ಗೊತ್ತಿಲ್ಲ. ನಾನೊಂದೇ ಮಾತು ಹೇಳ್ತೇನೆ, ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ನಾನು ಬದ್ಧವಾಗಿರ್ತೇನೆ.
ಕೋಲಾರ ಶಾಸಕರಲ್ಲಿ ಅಸಮಾಧಾನ ಇರೋದು ನಿಜ, ದಲಿತ ಬಲಗೈ ಸಮುದಾಯಕ್ಕೆ ಟಿಕೆಟ್ ಕೊಡಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೋಲಾರ ಟಿಕೆಟ್ ಘೋಷಣೆ ಇನ್ನೂ ಕೂಡ ಆಗಿಲ್ಲ, ನಾಯಕರಿಗೆ ಸಮಾಧಾನ ಆಗಿ ಇರಬೇಕು ಅಂತ ನಾನು ಹೇಳಿದ್ದೇನೆ ಅಂತ ಹೇಳಿ ಮೈಸೂರಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ದಲಿತ ಬಲಗೈಗೆ ಟಿಕೆಟ್ ಕೊಡಬೇಕು, ಇಲ್ಲದಿದ್ರೆ ನಾವೆಲ್ಲರೂ ರಾಜೀನಾಮೆಯನ್ನ ಕೊಡ್ತೀವಿ. ಸಚಿವರ ಆದಿಯಾಗಿ ಈಗಾಗಲೇ ಶಾಸಕರು, ಎಂಎಲ್ಸಿಗಳು ಕೂಡ ರಾಜೀನಾಮೆ ನೀಡ್ತೀವಿ ಅಂತ ಹೇಳಿದ್ದಾರೆ. ಸೊ ಸಮಾಧಾನದಿಂದ ಇರಬೇಕು, ಇನ್ನೂ ಕೂಡ ಟಿಕೆಟ್ ಅನೌನ್ಸ್ ಆಗಿಲ್ಲ, ಕೋಲಾರಕ್ಕೆ ಯಾರು ಅಭ್ಯರ್ಥಿ ಅಂತ ನಾವಿನ್ನೂ ಕೂಡ ಘೋಷಣೆ ಮಾಡಿಲ್ಲ, ಸಮಾಧಾನವಾಗಿ ಇರಬೇಕು ಅನ್ನೋದನ್ನ ಹೇಳಿದ್ದೇನೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಕೋಲಾರದಲ್ಲಿ ಸಾಕಷ್ಟು ಅಸಮಾಧಾನ ಇದೆ ಅಂತೇಳಿ ಸಚಿವರು ಮತ್ತೆ ಶಾಸಕರು ನಾವು ರಾಜೀನಾಮೆ ಕೊಡ್ತೇವೆ ಅಂತ ಹೊರಟ್ಟಿ ಅವ್ರನ್ನ ಸಮಯ ಕೇಳಿದ್ರಂತೆ ಸರ್.
ಇದು ಅಸಮಾಧಾನ ಇರೋದು ನಿಜ. ಯಾಕಂತಂದ್ರೆ ಇನ್ನೂ ಕ್ಯಾಂಡಿಡೇಟ್ ಅನೌನ್ಸ್ ಆಗಿಲ್ಲ. ಅಸಮಾಧಾನ ಅಂತೂ ಇದೆ, ಅನೌನ್ಸ್ ಆಗ್ಬಿಡ್ತದೆ ಅಂತ ಅವರು ಭಯದಲ್ಲಿದ್ದಾರೆ ಅಷ್ಟೇ.
ಅದೇ ಮುನಿಯಪ್ಪ ಕಡೆಯವರು ಕೊಡ್ತಾ ಇದ್ದಾರೆ, ನಮ್ ಸ್ಥಳೀಯರಿಗೆ ಅವಕಾಶ ಕೊಡಿ, ಮತ್ತೆ ಅವ್ರು ನಮ್ಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಅಸಮಾಧಾನ ಅಂತ ಅಂತಾರೆ ಸರ್.
ಸ್ಥಳೀಯರಿಗೆ ಅವಕಾಶ ಅಂತಲ್ಲ, ಬಲಗೈನವರು ಕೊಡಬೇಕು ಅನ್ನೋದಷ್ಟೇ.
ಸರ್
ಬಲಗೈ ಲೆಫ್ಟ್, ಬಲಗೈ ಲೆಫ್ಟ್ ರೈಟ್ ಕೊಡಬೇಕು ಅನ್ನೋದು ಅವರ ಅಭಿಪ್ರಾಯ.
ಬಲಗೈನವ್ರಿಗೆ. ಹಾಂ ಸರ್.
ಸರ್, ಕೋಲಾರದ ಮುಖಂಡರು.
ಇನ್ನು ಡಿಸಿಎಂ ಡಿಕೆ ಶಿವಕುಮಾರ್ ಕೋಲಾರ ಟಿಕೆಟ್ನಲ್ಲಿ ಇರುವಂತಹ ಗೊಂದಲದ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಕೋಲಾರ ಟಿಕೆಟ್ ಇನ್ನೂ ಕೂಡ ಘೋಷಣೆ ಆಗಿಲ್ಲ, ಪಕ್ಷದಲ್ಲಿ ಶಿಸ್ತು ಮುಖ್ಯ, ನಾನು ಮತ್ತೆ ಸಿಎಂ ಈ ಸಮಸ್ಯೆಯನ್ನ ಬಗೆಹರಿಸ್ತೇವೆ ಅಂತ ಹೇಳಿದ್ದಾರೆ ಡಿಕೆಶಿ.
Congress ಪಾರ್ಟಿಲಿ ಯಾವ ಟಿಕೆಟ್ ಬಗ್ಗೆನೂ ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ಯಾವ ಟಿಕೆಟು ಅನೌನ್ಸ್ಮೆಂಟ್ ಆಗಿಲ್ಲ. ಯಾರು ಗಾಬರಿ ಪಡಬೇಕಾದ್ದೇನಿಲ್ಲ. congress ಪಾರ್ಟಿಲಿ ಶಿಸ್ತು ಮುಖ್ಯ. ಯಾರು ಲಕ್ಷ್ಮಣ್ ರೇಖಾಲ್ಲಿ ಶಿಸ್ತನ್ನ ಯಾರು ಮುರಿಬಾರ್ದು. ಪಕ್ಷ ಇದ್ರೆ ನಾವೆಲ್ಲ, ಪಕ್ಷ ಇಲ್ಲ ಅಂದ್ರೆ ನಾವು ಯಾರು ಅಲ್ಲ. ನಾನು ಅವ್ರಿಗೆ ಎಲ್ಲರಿಗೂ ಕೂಡ ತಿಳಿಸಿದ್ದೇನೆ, ಎಲ್ಲರೂ ಒಪ್ಕೊಂಡಿದ್ದಾರೆ. ನಾನು ಇವತ್ತು ಹೋಗ್ತಾ ಇದ್ದೇನೆ, ನಾನು ಮುಖ್ಯಮಂತ್ರಿ ಇಬ್ರು ಅವ್ರು ಮೈಸೂರಿಗೆ ಹೋದಿ ಬೆಂಗಳೂರು ಹೋಗ್ತೀವಿ. ಕೂತಿ ಏನೇ ಸಮಸ್ಯೆ ಇದ್ರು ನಾವು ಬಗೆಹರಿಸ್ತೀವಿ. ಆದರೆ ನಾವು ರಾಜ್ಯದ ಹಿತನ ನಾವು ನೋಡ್ಬೇಕಾಗ್ತದೆ, ಪಕ್ಷದ ಹಿತನ ನಾವು ನೋಡ್ಬೇಕಾಗ್ತದೆ. ಸದ್ಯ ಅವರ ತಟ್ಟೆಯಲ್ಲಿರೋ ಹೆಗಣನ ಫಸ್ಟು ಸರಿ ಮಾಡ್ಕೊಳ್ಳಿ, ಆಮೇಲೆ ಮಿಕ್ಕಿದ ಮಾತು. ಇನ್ನು congress ಪಾರ್ಟಿಲಿ ಯಾವ ಟಿಕೆಟ್ ಬಗ್ಗೆನೂ ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ಯಾವ ಟಿಕೆಟು ಅನೌನ್ಸ್ಮೆಂಟ್ ಆಗಿಲ್ಲ. ಯಾರು ಗಾಬರಿ ಪಡಬೇಕಾದ್ದೇನಿಲ್ಲ. congress ಪಾರ್ಟಿಲಿ ಶಿಸ್ತು ಮುಖ್ಯ. ಯಾರು ಲಕ್ಷ್ಮಣ್ ರೇಖಾಲ್ಲಿ ಶಿಸ್ತನ್ನ ಯಾರು ಮುರಿಬಾರ್ದು. ಪಕ್ಷ.
ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಿದಾನಂದ ಪಟೇಲ್, ಕೋಲಾರ ಕಗ್ಗಂಟಿಗೆ ಮದ್ದು ಹೇಗೆ, ಯಾವ ರೀತಿಯಾಗಿ ಅರಿಯಲಾಗತ್ತೆ? ಯಾಕಂತ ಹೇಳಿದ್ರೆ ಈಗಲೇ ರಾಜೀನಾಮೆವರೆಗೂ ಕೂಡ ಹೋಗಿದೆ, ಹೇಗೆ ಬಗೆಹರಿಸಲಾಗತ್ತೆ ಅಂತ?
ನವಿತಾ ಜೈನ್, ಕೋಲಾರ congress ನ ಬೀದಿ ಜಗಳ ಇದೀಗ ವರಿಷ್ಠರಿಗೂ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಈಗಾಗಲೇ ಮೂವರು ಶಾಸಕರು ಮತ್ತು ಇಬ್ಬರು MLCಗಳು ರಾಜೀನಾಮೆ ಕೊಡುವುದಾಗಿ ಈ ತೀರ್ಮಾನವನ್ನು ಮಾಡಿರುವಂಥದ್ದು. ಇದರ ಬೆನ್ನಲ್ಲೇ KH ಮುನಿಯಪ್ಪನವರ ಅಳಿಯ ಚಿಕ್ಕಪೆದ್ದನವರಿಗೆ ಟಿಕೆಟನ್ನು ಸದ್ಯಕ್ಕೆ ತಡೆ ಹಿಡಿಯಲಾಗಿದೆ. ಯಾವುದೇ ಕಾರಣಕ್ಕೂ ನಾವು ಘೋಷಣೆ ಮಾಡಲ್ಲ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರು ತಿಳಿಸಿದ ನಂತರ ಇದೀಗ ರಾಜೀನಾಮೆ ಪ್ರಾಶನ ಸದ್ಯಕ್ಕೆ ಅಂತ್ಯ ಆಗಿರುವಂಥದ್ದು. ಆದರೆ ಇವತ್ತು ರಾತ್ರಿ 10 ಗಂಟೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮೈಸೂರಿನಿಂದ ಬರಲಿದ್ದಾರೆ. ಮೈಸೂರಿನಿಂದ ಬಂದ ಕೂಡಲೇ ಎರಡೂ ಬಣದವ್ರನ್ನ ಪ್ರತ್ಯೇಕವಾಗಿ ಮಾತುಕತೆ ನಡೆಸ್ತಾರೆ. ನಂತರ ಎರಡೂ ಬಣದವರು ಒಟ್ಟಿಗೆ ಕೂರಿಸಿ ಸಮರ್ಥ ಅಭ್ಯರ್ಥಿ ಮತ್ತು ಎರಡೂ ಬಣ ಒಪ್ಪುವಂಥ ಅಭ್ಯರ್ಥಿಯನ್ನು ಹಾಕುವ ಸಾಧ್ಯತೆ ಇದೆ ಅಂತಲೇ ಹೇಳಲಾಗ್ತದೆ. ಆದರೆ ಮತ್ತೊಂದು ಕಡೆ KH Muniyappa ಈಗ ಹೊಸ ವರಸೆಯನ್ನು ಆರಂಭಿಸಿರುವಂಥದ್ದು. ಒಂದು ವೇಳೆ ನನ್ನ ಅಳಿಯ ಚಿಕ್ಕಪೆದ್ದಣ್ಣವರಿಗೆ ಟಿಕೆಟ್ ಕೊಡದೇ ಇದ್ರೆ ನಾನು ಕೂಡ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತೇಳಿ ಮತ್ತೊಂದು ರೀತಿಯ ಬೆದರಿಕೆಯನ್ನು ಹಾಕ್ತಿರುವಂಥದ್ದು. ಇದು ಕೂಡ ರಾಜ್ಯದ congress ನಾಯಕರಿಗೆ ತಲೆನೋವಾಗಿ ಪರಿಣಮಿಸಿರುವಂಥದ್ದು. ಒಟ್ಟಾರೆ ಇವತ್ತು 10 ಗಂಟೆಯ ಸಭೆ ಮಹತ್ವದ ಸಭೆ ಅಂತೇಳಿ ಹೇಳಲಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಕಡೆ ಎಲ್ಲ ಮತ್ತೆ ಪರವಾಗಿ ರಮೇಶ್ ಕುಮಾರ್ ಬಣ ಬ್ಯಾಟಿಂಗ್ ಮಾಡ್ತಿದ್ರೆ, ಇನ್ನೊಂದು ಕಡೆ KH ಮುನಿಯಪ್ಪನವರು ತಮ್ಮ ಸ್ವಂತ ಅಳಿಯ ಚಿಕ್ಕಪೆದ್ದಣ್ಣವರಿಗೆ ಶತಾಯಗತೆ ಟಿಕೆಟ್ ಕೊಡಲೇಬೇಕಂತೇಳಿ ಪಟ್ಟು ಹಿಡಿದಿರುವಂಥದ್ದು. ಹಾಗಾಗಿ ಇಲ್ಲಿ ಇಬ್ಬರ ನಡುವೆ ಮೂರನೇವರಿಗೆ ಲಾಭ ಆಗುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಸದ್ಯ ಇದೀಗ ಮುಖ್ಯಮಂತ್ರಿಗಳ ಸಭೆ ಕುತೂಹಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಹಾಗಾಗಿ KH ಮುನಿಯಪ್ಪನವರ ನಿರ್ಧಾರ ಏನು ಅನ್ನೋದು ಕೂಡ ಕಾದು ನೋಡಬೇಕಾಗಿದೆ. ಯಾಕಂತ ಹೇಳಿದ್ರೆ KH ಮುನಿಯಪ್ಪನವರು ಒಂದು ಕಡೆ ಹೈಕಮಾಂಡ್ನ ತೀರ್ಮಾನಕ್ಕೆ ನಾನು ಬದ್ಧ ಎಂಬ ಮಾತನ್ನು ಕೂಡ ಹೇಳಿರುವಂಥ ಆ ಮುಖಾಂತರ ಪರೋಕ್ಷವಾಗಿ ಎಲ್ಲ ಒಂದು ಕಡೆ ಈಗಾಗಲೇ ಬಲಗೈಯವರಿಗೆ ವಿಜಾಪುರ, ಕಲಬುರಗಿ ಮತ್ತು ಚಾಮರಾಜನಗರದಲ್ಲಿ ಮಹದೇವಪ್ಪನವರ ಪುತ್ರರವರಿಗೆ ಟಿಕೆಟ್ ಕೊಡೋದ್ರಿಂದ ಬಲಗೈನವರಿಗೆ ಮೂವರಿಗೆ ಟಿಕೆಟ್ ಅನ್ನು ಕೊಡ್ತಿದ್ದಾರೆ. ಹಾಗಾಗಿ ಎಡಗೈಗೆ ಕನಿಷ್ಠ 2 ಟಿಕೆಟ್ ಆದರೂ ಕೊಡಬೇಕಂತೇಳಿ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಆ ಬೇಡಿಕೆ ಅದು ತಮ್ಮ ಅಳಿಯನಿಗೆ ಟಿಕೆಟ್ ಕೊಡಬೇಕು ಎಂಬ ಬೇಡಿಕೆ ಇಟ್ಟಿರುವಂಥದ್ದು ತಲೆನೋವಾಗಿರುವಂಥದ್ದು. ಒಟ್ಟಾರೆ ಕೋಲಾರದ ಬೀದಿ ಜಗಳ ಸದ್ಯಕ್ಕೆ congress ಪಕ್ಷದ ಇಮೇಜನ್ನು ಹಾಳು ಮಾಡಿರುವಂಥದ್ದು. ಚುನಾವಣೆ ಸಂದರ್ಭದಲ್ಲಿ ನಾಯಕರ ಜಗಳ ಬೀದಿಗೆ ಬಂದಿರುವಂಥದ್ದು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗೆ ತಲೆನೋವಾಗಿರುವಂಥದ್ದು. ಹಾಗಾಗಿ ಇವತ್ತು ರಾತ್ರಿಯ ಸಭೆಯಲ್ಲಿ ಎಲ್ಲವೂ ಕೂಡ ಅಂತಿಮಗೊಳ್ಳಲಿದೆ.
Okay,
Navita Jain.
thank you Chidanand Patel ಡೀಟೇಲ್ಸ್ಗೆ. ಹಾಸನ congress ಮುಖಂಡರ ಸಭೆಯಲ್ಲಿ ಗದ್ದಲ ಉಂಟಾಗಿದ್ದು ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ತಲುಪಿದೆ ಕಾರ್ಯಕರ್ತರ ಈ ಗಲಾಟೆ. ಸಚಿವ ಕೆಎನ್ ರಾಜಣ್ಣ ವಿರುದ್ಧ ಕಾರ್ಯಕರ್ತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಾಸನ congress ಮುಖಂಡರ ಸಭೆಯಲ್ಲಿ ತೀವ್ರವಾದ ಗದ್ದಲ ಉಂಟಾಗಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೂ ಕೂಡ ಹೋಗಿತ್ತು. ಭಾಷಣದ ವೇಳೆ ಈ ಬಾರಿ ಅರಕಲಗೂಡಿನಲ್ಲಿ 30,000 ಲೀಡ್ ಕೊಡ್ತೇವೆ ಅಂತ ಹೇಳಿದ್ದು ಪರಾಜಿತ ಅಭ್ಯರ್ಥಿ ಶ್ರೀಧರ್ ಗೌಡ. ಶ್ರೀಧರ್ ಗೌಡ ಮಾತನ್ನ ತನ್ನ ಭಾಷಣದಲ್ಲಿ ಸಚಿವ ಕೆಎನ್ ರಾಜಣ್ಣ ಉಲ್ಲೇಖಿಸ್ತಾರೆ. 30,000 ಲೀಡ್ ನೀಡೋನು ಯಾಕಪ್ಪ ಮೂರನೇ ಸ್ಥಾನಕ್ಕೆ ಹೋದೆ ಅಂತ ಕೇಳ್ತಾರೆ ರಾಜಣ್ಣ. ಈ ವೇಳೆ ರಾಜಣ್ಣ ವಿರುದ್ಧ ಶ್ರೀಧರ್ ಅಭಿಮಾನಿಗಳು ಮುಗಿಬೀಳ್ತಾರೆ. ಈ ವೇಳೆ ಬಾಡಿಗೆ ಗಿರಾಕಿಗಳು ಪದವನ್ನ ರಾಜಣ್ಣ ಬಳಸ್ತಾರೆ. ರಾಜಣ್ಣ ವಿರುದ್ಧ congress ಕಾರ್ಯಕರ್ತರು ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ದಿವಸ ನಡೆಯುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಸಂಖ್ಯೆಯಲ್ಲಿ ಕಾರ್ಯಕ್ರಮ ಕಳೆದ ಚುನಾವಣೆಯ ಲೋಪಗಳು ಯಾರೇ ಇರ್ಬೋದು, ಯಾರ ಮುಖಂಡರುಗಳು ಕೂಡ ಆ ಮುಖಂಡರುಗಳ ಜೊತೆ ಉಳೇನರಸೀಪುರದಲ್ಲಿ ಶ್ರೇಯಸ್ ಅವರು ಕೊಡಿಸ್ತಾರೆ, ಶ್ರೀಪುರದಲ್ಲಿ ಶ್ರೀಧರ್ ಗೌಡ ಮತ್ತು ಅವರ ಸ್ನೇಹಿತರುಗಳು ಏರ್ಪಡಿಸ್ತಾರೆ, ಚನ್ನಪಟ್ಟಣದಲ್ಲೂ ಕೂಡ ಎಲ್ಲ ಇದ್ದಾರೆ ಮುಖಂಡರುಗಳು, ಎಲ್ಲ ಮುಖಂಡರುಗಳು ಕೂಡ ಸೇರಿ ಚನ್ನಪಟ್ಟಣದಲ್ಲೂ ಕೂಡ ಕಾರ್ಯಕ್ರಮ ಒಂದು ಪೂರ್ಣ ದಿವಸ ನಡೆಯುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ.
ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಸೋಲೋದು ಗ್ಯಾರಂಟಿ. HDK CM ಆಗಿದ್ದಾಗಲೇ ಮಗನನ್ನ ಗೆಲ್ಲಿಸಿಕೊಳ್ಳೋದಕ್ಕಾಗ್ಲಿಲ್ಲ, ಈಗ ಗೆಲ್ಲೋಕ್ಕಾಗತ್ತಾ? ಸೋಲೋದು ಗ್ಯಾರಂಟಿ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ನಮ್ಮ ಅಭ್ಯರ್ಥಿ ಮಂಡ್ಯದವರು, ಕುಮಾರಸ್ವಾಮಿ ಹಾಸನದವರು, ನಮ್ಮ ಮಂಡ್ಯ ಅಭ್ಯರ್ಥಿ ಸ್ಟ್ರಾಂಗ್ ಇದ್ದಾರೆ ಅಂತ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೈತ್ರಿ ಅಭ್ಯರ್ಥಿಯನ್ನ ನಾವು ಸೋಲಿಸ್ತೇವೆ ಅನ್ನುವ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಸೋಲೋದು ಗ್ಯಾರಂಟಿ ಅನ್ನುವಂತ ಭವಿಷ್ಯವನ್ನ ನುಡಿದಿದ್ದಾರೆ ಸಿಎಂ ಸಿದ್ದರಾಮಯ್ಯ ಅವರು. ನಮ್ಮ ಅಭ್ಯರ್ಥಿ ಮಂಡ್ಯದವರು, ಕುಮಾರಸ್ವಾಮಿ ಹಾಸನದವರು, ಮಂಡ್ಯ ಅಭ್ಯರ್ಥಿ ಸ್ಟ್ರಾಂಗ್ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇದ್ರು.
ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ.
ಹಾ,
ಸೊ congress ಅಭ್ಯರ್ಥಿಯಲ್ಲಿ ಅವ್ರ ಮುಂದೆ ವೀಕ್ ಆಗ್ತಾರ ಅಂತ ಸರ್?
ಯಾರು ನೀವೇ ಹೇಳ್ತಾ ಇದ್ದೀರಾ?
ಇಲ್ಲ ಅಲ್ಲ ಅಲ್ಲ, ಹೊಸ ಅಭ್ಯರ್ಥಿ.
ಹೊಸ ಕುಮಾರಸ್ವಾಮಿ ಹೊಸ ಮುಖ ಅಲ್ವೇನೆಯ?
ಅವ್ರು ಯಾವಾಗ್ಲೂ ನಮ್ಮ ಮಂಡ್ಯ ನಮ್ಮ ಕರ್ಮಭೂಮಿ ಅಂತ ಇದ್ರು ಸರ್.
ಅವರ ಮಗನೇ ಸೋತರು, ಕಾಲ್ ಚೀಫ್ ಮಿನಿಸ್ಟರ್ ಆಯ್ತು ಆಗ.
ಕುಮಾರಸ್ವಾಮಿ ಅವ್ರ ಮಗ ಸೋತದ್ ಎಲ್ಲಿಂದಪ್ಪ?
ಮಂಡ್ಯದಿಂದ.
ಮಂಡ್ಯದಿಂದ. ಹಾ,
ಆಗೇನೇ ಆಗಿದ್ರು ಕುಮಾರಸ್ವಾಮಿ?
ಓಕೆ.
ಸಿಎಂ ಆಗಿದ್ರು, ಸಿಎಂ ಆಗಿದ್ರು, ಸಿಎಂ ಆಗಿದ್ರು,
ಹಾ ಹಾ,
ಏನಾಗಿದ್ರಯ್ಯ?
ಸಿಎಂ.
ನೀವ್ ಹೇಳಿ ಸರ್.
ನೀನ್ ಹೇಳು.
ಹಾ
ಚೀಫ್ ಮಿನಿಸ್ಟರ್ ಆಗಿದ್ರಲ್ವಾ, ಆಗ್ಲೇ ಅವ್ರ ಮಗನ್ ಗೆಲ್ಸಕ್ಕಾಗಲಿಲ್ಲ.
ಹ್ಮ್ ಹಾ ಹಾ
ಈಗ ಗೆಲ್ಲಕ್ಕಾಗತ್ತಾ? ಸೋಲೋದಂತೂ ಗ್ಯಾರಂಟಿ.
ಓಕೆ. ಅಲ್ಲಿಂದ ಗೆಲ್ಲಕ್ಕಾಗಲ್ಲ ಅಂತೀರ ಸರ್, ಯಾಕಂದ್ರೆ ಅವರು ಭಾವನಾತ್ಮಕವಾಗಿ ಸೆಳೀತಾರೆ.
ಯಾವ ಯಾವ ಭಾವನಾತ್ಮಕ ಆದ್ರೂ ಇಲ್ಲ. ಅವರು ಮಂಡ್ಯದವರೇ, ನಾಗಮಂಗಲ ತಾಲೂಕಿನವರು. ನಮ್ಮ ಕ್ಯಾಂಡಿಡೇಟ್ ಇದಾರಲ್ಲ ಮಂಡ್ಯದವರು, ಇವರು ಹಾಸನದವರು.
ಮೊಮ್ಮಗ ಪ್ರಜ್ವಲ್ ರೇವಣ್ಣ ಪರ ಮಾಜಿ ಪ್ರಧಾನಿ HD ದೇವೇಗೌಡರು ಪ್ರಚಾರವನ್ನ ಮಾಡಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನ ಹಿರಿಸಾವೆಯಲ್ಲಿ ಕ್ಯಾಂಪೇನ್ ಅನ್ನ ಮಾಡಿದ್ದು, ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಗೆಲ್ಲಿಸೋದಕ್ಕೆ ದೇವೇಗೌಡರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಈಗಾಗಲೇ ಮಾಜಿ ಪ್ರಧಾನಿಗಳಾಗಿರುವಂತಹ HD ದೇವೇಗೌಡರು ತನ್ನ ಮೊಮ್ಮಗನ ಪರವಾಗಿ ಪ್ರಚಾರವನ್ನ ಆರಂಭ ಮಾಡಿದ್ದಾರೆ. ದೇವರು ಎಲ್ಲಿವರೆಗೆ ಆಯಸ್ಸು ಕೊಟ್ಟಿದ್ದಾನೋ ಗೊತ್ತಿಲ್ಲ, ಶಕ್ತಿ ಇರುವವರೆಗೂ ಹೋರಾಟ ಮಾಡ್ತೇನೆ ಅಂತ ಹೇಳಿದ್ದಾರೆ HD ದೇವೇಗೌಡರು. ದೇವೇಗೌಡರ ಮಾತಿನ ವೇಳೆ ಭಾವುಕರಾಗಿದ್ರು HD Revanna ಅವರು. ಕಣ್ಣೀರು ಹಾಕಿದ್ರು HD Revanna ಅವರು. ಟವಲ್ ಕೈಯಲ್ಲಿ ಕಣ್ಣೀರನ್ನ ಒರೆಸಿಕೊಂಡಿದ್ದಾರೆ ರೇವಣ್ಣ ಅವರು.
ಈ ಶರೀರದಲ್ಲಿ ಶಕ್ತಿ ಇರೋವರೆಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನು ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನಾನು ಎಂದಿಗೂ ನನ್ನ ಜನಕ್ಕೆ ಮೋಸ ಮಾಡಿ ನನ್ನ ಜನಕ್ಕೋಸ್ಕರವಾಗಿ ಈ ಶರೀರದಲ್ಲಿ ಶಕ್ತಿ ಇರೋವರೆಗೆ, ಈ ತಲೆಯಲ್ಲಿ ಎಲ್ಲಿವರೆಗೆ ಬುದ್ಧಿಯನ್ನು ಕೊಟ್ಟಿದ್ದಾನೋ ಭಗವಂತ, ಆ ಬುದ್ಧಿಯನ್ನು ಬಳಕೆ ಮಾಡಿ ನನ್ನ ಜನವನ್ನ ನಾನು ಉಳಿಸ್ತೇನೆ. ನನ್ನ ಜನ.
ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಟೆಂಪಲ್ ರನ್ ಅನ್ನ ಮಾಡಿದ್ದಾರೆ. ದುರ್ಗಾದೇವಿ ದೇವಸ್ಥಾನದಲ್ಲಿ ಬಿಎಸ್ವೈ ಜೊತೆ ಜಗದೀಶ್ ಶೆಟ್ಟರ್ ಪೂಜೆಯನ್ನ ಮಾಡಿದ್ದಾರೆ. ಕಾರ್ಯಕರ್ತರ ಜೊತೆ ರ್ಯಾಲಿಯನ್ನ ಮಾಡ್ತಿದ್ದಾರೆ ಜಗದೀಶ್ ಶೆಟ್ಟರ್. ದುರ್ಗಾದೇವಿ ದೇವಸ್ಥಾನದಲ್ಲಿ ಬಿಎಸ್ ಯಡಿಯೂರಪ್ಪ ಅವರ ಜೊತೆನೆ ಪೂಜೆಯನ್ನ ಸಲ್ಲಿಸಿದ್ದಾರೆ ದುರ್ಗಾ ದೇವಿಗೆ. ಕಾರ್ಯಕರ್ತರ ಜೊತೆ ರ್ಯಾಲಿಯನ್ನ ಕೂಡ ಮಾಡ್ತಿದ್ದಾರೆ. ನಿನ್ನೆ ಬೆಳಗಾವಿ ನಾಯಕರ ಜೊತೆಗೆ ಬಿಎಸ್ ಯಡಿಯೂರಪ್ಪ ಅವರು ಸಭೆಯನ್ನ ನಡೆಸಿದ್ರು. ಶೆಟ್ಟರ್ ಪರವಾಗಿ ಕೆಲಸ ಮಾಡಬೇಕು ಅಂತ ಹೇಳಿ ಬಿಎಸ್ವೈ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಕ್ಷೇತ್ರದಲ್ಲಿ ಶೆಟ್ಟರ್ ಪರವಾಗಿ ಭರ್ಜರಿ ರ್ಯಾಲಿಯನ್ನ ಕೂಡ ಮಾಡಲಾಗ್ತಾ ಇದೆ.
News 18 ಜೊತೆ ಮಾತನಾಡಿದ್ದಾರೆ ಬಿಜೆಪಿ ಅಭ್ಯರ್ಥಿಯಾಗಿರುವ ಜಗದೀಶ್ ಶೆಟ್ಟರ್ ಅವರು. congress ವಿರುದ್ಧ ಕಿಡಿಕಾರಿದ್ರು. congress ನವರಿಗೆ ಮಾತನಾಡೋದಕ್ಕೆ ಯಾವುದೇ ವಿಷಯ ಇಲ್ಲ, ಬೆಂಕಿ congress ನಲ್ಲಿ ಹತ್ಕೊಂಡಿದೆ, ತಮ್ಮ ಮನೆಯನ್ನ ಸರಿ ಮಾಡಿಕೊಳ್ಳುವ ಕೆಲಸ ಮಾಡಲಿ, ದೇಶದಲ್ಲಿ ಮೋದಿ ಪ್ರಧಾನಿ ಆಗ್ಬೇಕು, ಜಗದೀಶ್ ಶೆಟ್ಟರ್ ಅವರು ಹೊರಗಿನವರು ಅಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ.
ಬೆಳಗಾವಿಗೆ ಇವತ್ತು ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಭರ್ಜರಿಯಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಏನು ಹೊರಗಿನವರು ಒಳಗಿನವರು ಅಂತಕ್ಕಂತಹ ಚರ್ಚೆ ನಡುವೆ ಇವತ್ತು ರೋಡ್ ಶೋ ಮೂಲಕ ಬೆಳಗಾವಿಯಲ್ಲಿ ಏನು ಇವತ್ತು ಏನು ಇಡೀ ಬೆಳಗಾವಿಯಾದ್ಯಂತ ಸುತ್ತಾಡಿದ್ದು ಎಲ್ಲ ಕಾರ್ಯಕರ್ತರು ಇವತ್ತು ಜಗದೀಶ್ ಶೆಟ್ಟರ್ ಅವರಿಗೆ ಸಾಥ್ ಕೊಟ್ಟಿದ್ದಾರೆ. ಬಗ್ಗೆ ಮಾತಾಡಕ್ಕೆ ಸ್ವತಃ ಜಗದೀಶ್ ಶೆಟ್ಟರ್ ಇದ್ದಾರೆ. ಸರ್, ಈಗ ಬೆಳಗಾವಿಯಲ್ಲಿ ತಮ್ಮ ಅಭ್ಯರ್ಥಿ ಹೆಸರು ಘೋಷಣೆ ಆದ ಬಳಿಕ ಅನೇಕ ಚರ್ಚೆಗಳು ನಡೆದವು, ಹೊರಗಿನವರು ಒಳಗಿನವರು ಅಂತಕ್ಕಂಥದ್ದು. ಇವತ್ತು ತಾವು ಬಂದಿದ್ದೀರಿ, ಹೇಗೆ ಅನಿಸ್ತಾ ಇದೆ? ಕ್ಷೇತ್ರದಲ್ಲಿ ಯಾವ ರೀತಿ ಓಡಾಡ್ತೀರಿ, ಪ್ರಚಾರ ಮಾಡ್ತೀರಿ?
ಬೆಳಗಾವಿ ಲೋಕಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿ ಗಂಡು ಮೆಟ್ಟಿನ ಸ್ಥಳ. ಇಲ್ಲಿ ಕಂಟಿನ್ಯೂಸ್ ಆಗಿ ಕಳೆದ ಹಲವಾರು ವರ್ಷಗಳಿಂದ ಬಿಜೆಪಿ ಗೆಲ್ತಾ ಬಂದಿದೆ. ಈ ಹಿನ್ನೆಲೆಯಲ್ಲಿ congress ಅವರಿಗೆ ಯಾವುದೇ ಮಾತನಾಡಲಿಕ್ಕೆ ಯಾವುದೇ ಇಶ್ಯೂಗಳು ಇಲ್ಲ. ಮತ್ತು ರಾಷ್ಟ್ರದಲ್ಲಿ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕಂತೇಳಿ ಜನ ಬಯಸ್ತಾ ಇದ್ದಾರೆ. ಬೆಳಗಾವಿ ಜನರೂ ಸಹಿತ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗ್ಬೇಕಂತೇಳಿ. ಹೀಗಾಗಿ ಸ್ಥಳೀಯ ಹೊರಗಿನವರು ಅನ್ನುವಂಥ ಪ್ರಶ್ನೆ ಇಲ್ಲಿಲ್ಲ. ಮತ್ತು ಜಗದೀಶ್ ಶೆಟ್ಟರು ಹೊರಗಿನವರು ಅಲ್ಲ. ಮತ್ತು ಈ ಒಂದು ಭಾಗದ ಅಭಿವೃದ್ಧಿಗೆ ಒತ್ತು ಕೊಟ್ಟು 30 ವರ್ಷದ ಸಂಬಂಧ ಇಟ್ಟುಕೊಂಡು ಈ ಭಾಗದ ಒತ್ತು ಕೊಟ್ಟು ಒಂದು ಕರ್ಮಭೂಮಿಯಾಗಿ ಕೆಲಸವನ್ನು ಮಾಡಿದ್ದೇನೆ. ಇವತ್ತು ಸರ್ಪ್ರೈಸ್ ಆಗಿ ಹೊಸದಾಗಿ ಎಲ್ಲಿಯೋ ಇದ್ದವನು ಇಲ್ಲಿ ಬಂದು ನಾನು ನಿಂತಿಲ್ಲ. ಮೊದಲಿನ ಒಂದು ಸಂಬಂಧ ಏನಿದೆ, ಆ ಸಂಬಂಧ ಮುಖಾಂತರ ಜನರ ನಾಡಿ ಮಿಡಿತ ಏನು ಗುರ್ತಿದೆ, ಕಾರ್ಯಕರ್ತರ ಸಂಘಟನೆ, ಪಕ್ಷ ಸಂಘಟನೆ, ಈ ಭಾಗದ ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ರೀತಿ ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಿದ್ದು, ಸುವರ್ಣಸೌಧ ನಿರ್ಮಾಣ ಇರ್ಬೋದು ಮತ್ತು ಫ್ಲಡ್ ಬಂದಂಥ ಸಂದರ್ಭದಲ್ಲಿ, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಈ ಭಾಗದ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿದ್ದು ಎಲ್ಲವೂ ಜನರ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಜನರ ಬೆಂಬಲ ನನಗೆ ಸಿಗ್ತಾ ಇದೆ.
ಸರ್, ಈಗ congress ಎದುರಿಸೋಕ್ಕಿಂತ ಮೊದಲು ನಿಮ್ಮ ಪಕ್ಷದವ್ರನ್ನ ಎದುರಿಸಬೇಕಾಗಿದೆ, ಅದನ್ನ ಯಾವ ರೀತಿ ನಿಭಾಯಿಸ್ತೀರಿ?
ಇವತ್ತು ನೋಡಿ, ಇವತ್ತು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಇದಕ್ಕೆ ಚಾಲನೆ ಸಿಕ್ಕಿದೆ. ನಮ್ಮೆಲ್ಲ ನಾಯಕರು ಇವತ್ತು ಸಹಕಾರ ಕೊಟ್ಟಿದ್ದಾರೆ. ಯಾವುದೇ ಒಂದು ಅಪಸ್ವರ ಇಲ್ಲ, ಯಾವುದೇ ವಿರೋಧ ಇಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾರೆ.
ಸರ್, ಈಗ ಇನ್ನೊಂದು, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳ್ತಿದ್ದಾರೆ ಮನೆ ಮಗನನ್ನ ಗೆಲ್ಲಿಸಿ ಅಂತೇಳಿ ಅವ್ರ ಮಗನ ಪರವಾಗಿ ಪ್ರಚಾರ ಮಾಡ್ತಾರೆ. ಮತ್ತೊಂದು ಕಡೆ ಏನು ಬಿಜೆಪಿ ಇರ್ತಕ್ಕಂಥ ಬೆಂಕಿ ಆರೋದ್ರೊಳಗಾಗಿನೇ congress ಗೆದ್ದು ಬಿಡುತ್ತೆ ಈ ಕ್ಷೇತ್ರ ಅಂತೇಳಿ ಸತೀಶ್ ಜಾರಕಿಹೊಳಿ ಹೇಳ್ತಾರೆ.
ನೋಡಿ, ಈಗ ಬೆಂಕಿ congress ಅಲ್ಲಿ ಹತ್ತದೆ. ಹೀಗಾಗಿ congress ಅಲ್ಲಿ ಬೆಂಕಿ ಇದೆ ಹೊರತು ತಮ್ಮ ಮನೆಯನ್ನು ಸರಿ ಮಾಡ್ಕೊಳ್ಳೋದು ಕೆಲಸ ಅವ್ರು ಮಾಡ್ಕೊಳ್ಳಿ. ಅದು ಬಿಟ್ಟು ಬಿಜೆಪಿ ಒಂದು ಒಗ್ಗಟ್ಟಿನ ಪಾರ್ಟಿ, ಯಾವುದೇ ಗುಂಪುಗಾರಿಕೆ ಇಲ್ಲ, ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇಲ್ಲಿ ಜೈಬಾರಿ ನಿಶ್ಚಿತ, ಅವರಿಗೆ ಭ್ರಮೆಯಲ್ಲಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭ್ರಮ ನಿರೀಕ್ಷಣೆ ಅವ್ರಿಗೆ ಆಗ್ತದೆ. ಈ ಚುನಾವಣೆಯಲ್ಲಿ ಬಿಜೆಪಿ ಗೆಲ್ಲುವುದು ನಿಶ್ಚಿತ.
ಸರ್, ಬೆಳಗಾವಿ ಕ್ಷೇತ್ರದ ಜನರಿಗೆ ಏನ್ ಹೇಳಕ್ ಬಯಸ್ತೀರಿ ತಾವು ಈ ಒಂದು ಸಂದರ್ಭ?
ಏನಿಲ್ಲ, ಇವತ್ತು ರಾಷ್ಟ್ರದ ಮೇನ್ ಸ್ಟ್ರೀಮ್ನಲ್ಲಿ ಅವರು ಯಾವಾಗಲೂ ಬೆಳಗಾವಿ ಜನ ರಾಷ್ಟ್ರದ ಮೇನ್ ಸ್ಟ್ರೀಮ್ನಲ್ಲಿದ್ದಾರೆ. ನರೇಂದ್ರ ಮೋದಿ ಅವರಿಗೆ ಅವರ ವ್ಯಕ್ತಿತ್ವ, ಅವರ ನಾಯಕತ್ವ ಯಾವಾಗಲೂ ಬೆಂಬಲ ಕೊಟ್ಟಿದ್ದಾರೆ. ಅದೇ ರೀತಿ ಹಿಂದೆ 10 ವರ್ಷಗಳ 2 ಬಾರಿ ಏನು ನರೇಂದ್ರ ಮೋದಿ ಬೆಂಬಲ ಕೊಟ್ಟಿದ್ದಾರೆ, ಅದೇ ಬಾರಿ ಈ ಸಲನೂ ಸಹಿತ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದ್ದಾಗೂ ಸಹಿತ ನರೇಂದ್ರ ಮೋದಿ ಇದ್ದಾಗ ಬೆಂಬಲ ಕೊಡ್ತಾರೆ, ಅದೇ ಬೆಂಬಲ ಮುಂದುವರಿಸ್ತಾ ಇದ್ದಾರೆ.
ಇದಿಷ್ಟು ಏನಂದ್ರೆ ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಹೇಳ್ತಕ್ಕಂಥ. ಕ್ಯಾಮ್ರಾಮ್ಯಾನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.